ನಾವು Meditation ಬಗ್ಗೆ ತುಂಬಾ ಮಾತಾಡ್ತೀವಿ. ಏನಿದು Meditation? ಸುಮ್ಮನೆ ಕಣ್ಣು ಮುಚ್ಕೊಂಡು ತಪಸ್ ಮಾಡ್ಕೊಂಡು ಕೂತ್ಕೊಳ್ಳೋದಾ? ಹಿಮಾಲಯ ಪರ್ವತಕ್ಕೆ ಹೋಗಿ ಕೂತ್ಕೊಂಡ್ಬಿಡ್ಲಾ, ಇಲ್ಲ ಕಾಡಲ್ಲಿ ಹೋಗಿ ಕೂತ್ಕೊಂಡ್ಬಿಡ್ಲಾ? ಅದು Meditation ಅಲ್ಲ. ನೀವು ಪೀಸ್ಫುಲ್ ಆಗಿ ನೀವು ಎಲ್ಲೇ ಕೂತ್ಕೊಂಡ್ರು 10-15 ನಿಮಿಷ ನಿಮ್ಮ ಬ್ರೀತಿಂಗ್ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡ್ತಿರಲ್ಲ, that is meditation. ನಿಮ್ಮ ಬ್ರೀತಿಂಗ್ ಅಂದ್ರೆ ಇನ್ಹೇಲು ಎಕ್ಸೇಲು, ನೀವೇನು ನಿಮ್ಮ ಉಸಿರನ್ನು ತಗೊಳ್ತೀರಾ, ನಿಮ್ಮ ಉಸಿರನ್ನ ಬಿಡ್ತೀರಾ, ಅದನ್ನ ನಿಧಾನವಾಗಿ ದೀರ್ಘವಾಗಿ ಉಸಿರನ್ನ ತಗೊಂಡು ದೀರ್ಘವಾಗಿ ಉಸಿರನ್ನ ಬಿಟ್ರೆ ಅದೇ Meditation. ಆ ಟೈಮಲ್ಲಿ ಹಲವಾರು ಯೋಚನೆಗಳು ಬರುತ್ತೆ, ಬಟ್ ದಿನಗಳದಂತ ಅದು ಬರ್ಲಿ ಬರ್ಲಿ ಹೋಗ್ತಾ ಇರ್ಲಿ, ಅದು ಬರ್ತಾ ಇರ್ಲಿ ಹೋಗ್ತಾ ಇರ್ಲಿ, ಅದನ್ನ ಸ್ಟಾಪ್ ಮಾಡೋದಕ್ಕೆ ಹೋಗ್ಬೇಡಿ. ಸ್ಟಾಪ್ ಮಾಡೋದಕ್ಕೆ ಹೋದ್ರೆ ನಿಮ್ಮ ಮತ್ತೆ ಬೇರೆ ತರ ಯೋಚನೆಗಳು ಬರುತ್ತೆ. ನಮ್ಮ ಯೋಚನೆಗಳು ಯಾವಾಗ್ಲೂ ಇಲ್ಲಿ ಓಡಾಡ್ತಾ ಇರುತ್ತಲ್ವಾ, ಅವಾಗ ನೀವು ಒಂದು ಕ್ಷಣ ಪಾಸ್ ಮಾಡ್ಬಿಟ್ಟು ನೋಡಿ, ಏನು ನನ್ನ ನೆಕ್ಸ್ಟ್ ನನ್ನ ಇಲ್ಲಿ ಏನು ಯಾವ ಯೋಚನೆ ಬರ್ತಾ ಇದೆ ನಂಗೆ, ಅವಾಗ ಅದು ಸ್ಟಾಪ್ ಆಗ್ಬಿಡುತ್ತೆ. ಒಂದೇ ದಿನ Meditation ಮಾಡಿದ ತಕ್ಷಣ ಈ ಒಂದು ಪ್ರೋಸೆಸ್ ನಿಮಗೆ ಬರೋದಿಲ್ಲ. ನೀವು ದಿನಗಳದಂತೆ ನೀವು ಮಿನಿಮಮ್ ನೀವು ಯಾವುದೇ ಒಂದು ನಾವು ಹ್ಯಾಬಿಟ್ ನ ಬಿಲ್ಡಪ್ ಮಾಡ್ಕೋಬೇಕು ಅಂದ್ರೆ 21 ಡೇಸ್ ಅಥವಾ 90 ಡೇಸ್ ಬೇಕಾಗುತ್ತೆ ಅಂತ ಹೇಳ್ತಾರೆ. ಫಾಸ್ಟ್ ಲರ್ನರ್ಸ್ ಇದ್ರೆ ಅವ್ರಿಗೆ 21 ಡೇಸ್ ಸಾಕು, ಸ್ಲೋ ಲರ್ನರ್ಸ್ ಇದ್ರೆ ಅವ್ರಿಗೆ 90 ಡೇಸ್ ಬೇಕು ಅಂತ ಹೇಳ್ತಾರೆ. Meditation ನೀವು ಡೈಲಿ ಬೆಳಗ್ಗೆ ನಾವೇನು ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀವಿ, 4:30ಗೆ ಎದ್ದು ಕೂತ್ಕೋಬೇಕು ಅಂತ ಹೇಳ್ತೀವಿ, ರೂಲ್ಸ್ ಇಲ್ಲ. ಯಾಕೆಂದ್ರೆ ಎಷ್ಟೋ ಜನ ತುಂಬಾ ನೈಟ್ ಶಿಫ್ಟ್ ಮಾಡೋರು ಇರ್ತಾರೆ, ಲೇಟ್ ನೈಟ್ ಮನೆಗೆ ಬರೋರು ಇರ್ತಾರೆ ಕೆಲಸ ಮುಗಿಸ್ಕೊಂಡು, ಇಲ್ಲ ಗೃಹಿಣಿಯರಿಗೆ 11-12 ಗಂಟೆವರೆಗೂ ಮಕ್ಕಳಿಗೆ ಓದಿಸೋದು, ಅಡುಗೆ ಕೆಲಸ ಅದು ಇದು ಎಲ್ಲ ಇರುತ್ತೆ. ಹಾಗಾಗಿ ನಿಮಗೆ ಸಮಯ ಸಿಕ್ಕಾಗ ಸಂಜೆ ಸಿಕ್ಕರೆ ಸಂಜೆ, ಇಲ್ಲ ಮಾರ್ನಿಂಗ್ ಮಾಡೋದು ತುಂಬಾ ಒಳ್ಳೇದು. ಮಾರ್ನಿಂಗ್ ನಮಗೆ ಟೈಮ್ ಸಿಗ್ಲಿಲ್ಲ, ತುಂಬಾ ಬ್ಯುಸಿ ಶೆಡ್ಯೂಲ್ ಇರುತ್ತೆ ಅಂದ್ರೆ ಸಂಜೆ ಒಂದು 10-15 ನಿಮಿಷ ಸುಮ್ಮನೆ ಕುತ್ಕೊಂಡು ನಿಮ್ಮ ಬ್ರೀದಿಂಗ್ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಿ ಡೀಪ್ ಬ್ರೀದಿಂಗ್ ಮಾಡ್ತಾ ಇದ್ರೆ, ನಿಮ್ಮ ಉಸಿರಿನ ಮೇಲೆ ನೀವು ಜ್ಞಾನನ ಕೊಡ್ತಾ ಇದ್ರೆ ತುಂಬಾ ನಿಮಗೆ ಕಾನ್ಸಂಟ್ರೇಷನ್ ಬರುತ್ತೆ. ನೀವು ಮುಂದೆ Manifestation ಮತ್ತೆ LawOfAttraction ಬಗ್ಗೆ ನೀವು ವರ್ಕ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ.